Hi all, welcome back to my YouTube channel. ಈ ವಿಡಿಯೋನಲ್ಲಿ ನಾನು January cycle admission process start ಆಗಿದೆಯಾ, ಸ್ಟಾರ್ಟ್ ಆಗಿದ್ರೆ ಹೇಗೆ ಅಡ್ಮಿಷನ್ ಆಗಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Let's begin. So ಸ್ವಲ್ಪ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ January cycle twenty twenty four twenty twenty five ಇದು ಅಡ್ಮಿಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. K S O U ಇಂದ ನಿನ್ನೆ ತಾನೇ ನೋಟಿಫಿಕೇಶನ್ಸ್ ಬಿಟ್ಟಿದ್ದಾರೆ ಅಡ್ಮಿಷನ್ ಸ್ಟಾರ್ಟ್ ಆಗತ್ತೆ ಅಂತ. ನೀವು K S O U Mysuru ವೆಬ್ಸೈಟ್ನ check ಮಾಡಿದ್ರೆ ಇಲ್ಲಿ ಅಡ್ಮಿಷನ್ ಅಂತ ನಿಮಗೆ ಇದೆ. ಸೊ ಅದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇದೆ ನಿಮಗೆ twenty twenty four twenty twenty five ಜಾನವ ಜನವರಿ ಆವೃತ್ತಿಯ ಪ್ರವೇಶಾತಿ ಅಂತ ಇದೆ. ಸೊ ಜಾನ್ವರಿ ಸೈಕಲ್ ಅಡ್ಮಿಷನ್ಸ್ ಇದೆ. ಸೊ ನೀವು ಇಲ್ಲಿ ಕ್ಲಿಕ್ ಮಾಡೋದಾದ್ರೆ ನೀವು ಇಲ್ಲಿ ಕ್ಲಿಕ್ ಮಾಡೋದಾದ್ರೆ ನಿಮಗೆ ಫೀ ಸ್ಟ್ರಕ್ಚರ್ ಏನಿದೆ ಅದ್ರ ಬಗ್ಗೆ ಎಲ್ಲ ನೋಟಿಫಿಕೇಶನ್ ಇಲ್ಲಿ ಕೊಟ್ಟಿದ್ದಾರೆ. ಕಂಪ್ಲೀಟ್ ಡೀಟೈಲ್ಡ್ ನೋಟಿಫಿಕೇಶನ್ ಇದೆ ಇಲ್ಲಿ. ಸೊ ಇದನ್ನ ಚೆಕ್ ಮಾಡಿ ನೀವು ರೀಜನಲ್ ಸೆಂಟರ್ ಹತ್ರ ಹೋಗಿ, ನಿಮ್ಮ ಮನೆ ಹತ್ರ ಯಾವ್ದು ರೀಜನಲ್ ಸೆಂಟರ್ ಇದೆ ಅಲ್ಲಿಗೆ ಹೋಗಿ ನೀವು ಜಾನ್ವರಿ ಸೈಕಲ್ಗೆ ಅಡ್ಮಿಷನ್ ಆಗ್ಬೋದು. ಸೊ ಯು ಜಿ ಸಿ ಎಲ್ಲಾ ಕೋರ್ಸಸ್ಗೂ ಇಲ್ಲಿ ಅಪ್ಲೈ ಆಗತ್ತೆ ಇದು. ಸೊ ನಾವು ಇಲ್ಲಿ ನೋಡೋದಾದ್ರೆ ಬಿ ಎಗೆ actually seven thousand eight forty rupees ಇದೆ ಫಸ್ಟ್ ಇಯರ್ಗೆ. ಸೊ ಸೆಕೆಂಡ್ ಇಯರ್ಗೆ seven thousand two hundred, third ಇಯರ್ಗೂ seven thousand two hundred rupees ಇದೆ. ಸೊ ಅದೇ ರೀತಿ ನಮಗೆ ಬಿ ಕಾಮ್ಗೆ ಎಷ್ಟಿದೆ, ಬಿ ಎಸ್ ಸಿಗೆ ಎಷ್ಟಿದೆ, ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಇದೆ. ಸೊ ಬಿ ಸಿ ಎಗೆ twenty one thousand eight forty ಇದೆ ಫಸ್ಟ್ ಇಯರ್ಗೆ. ಸೊ ಅದೇ ತರ ನಾವು ತ್ರೀ ಇಯರ್ಸ್ಗೂ ಕಟ್ಟಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಸ್ಟೂಡೆಂಟ್ಸ್ಗೆ ನೋಡೋದಾದ್ರೆ ಎಮ್ ಎಗೆ nine thousand eight forty five ಇದೆ. ಅದೇ ತರ ಎಂ ಬಿ ಎಗೆ it's twenty seven thousand three thirty, M C ಎಗೂ ಅಷ್ಟೇ ಟ್ವೆಂಟಿ ಸಿಕ್ಸ್ ತೌಸಂಡ್ ಇದೆ. So this is post graduation ಆಯಿತು. Next post graduation certificate programs ನೋಡೋದಾದ್ರೆ ಅದರಲ್ಲಿ ಪಿ ಜಿ ಸಿ ಇಂಗ್ಲಿಷ್ ತಗೊಂಡ್ರೆ ಸಿಕ್ಸ್ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. ಸೊ ಇದೇ ತರ ಪ್ರತಿಯೊಂದು ಸರ್ಟಿಫಿಕೇಶನ್ ಕೋರ್ಸಸ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಫೀ ಸ್ಟ್ರಕ್ಚರ್ ಇದೆ. ಸೊ ಎಲ್ಲ ಫೀ ಸ್ಟ್ರಕ್ಚರು ನಿಮ್ ನೀವು ಯಾವ್ದು ಸೆಲೆಕ್ಟ್ ಮಾಡ್ಕೊಬೇಕು ಅಂತ ಅನ್ಕೊಂಡಿದ್ದೀರೋ ಆ ಫೀ ಸ್ಟ್ರಕ್ಚರ್ನ ನೀವಿಲ್ಲಿ ರೆಫರ್ ಮಾಡ್ಬೋದು. ಸೊ ಯಾರೋ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರಿ ಬಿ ಎಡ್ಗೆ ಎಷ್ಟಾಗತ್ತೆ, ಇನ್ಫಾರ್ಮೇಶನ್ ಇಲ್ಲ ಅಂತ. ಸೊ ಫಸ್ಟ್ ಇಯರ್ ಬಿ ಎಡ್ಗೆ thirty five thousand seven hundred ಆಗುತ್ತೆ, ಸೆಕೆಂಡ್ ಇಯರ್ ಬಿ ಎಡ್ಗೆ ತರ್ಟಿ ಫೈವ್ ತೌಸಂಡ್ ಆಗುತ್ತೆ. So this is B Ed fee structure. ನೋಡ್ಕೊಳ್ಳಿ, ಇಲ್ಲಿ ಎಲ್ಲ ಫೀ ಸ್ಟ್ರಕ್ಚರು ನೀವು ನೋಡಬಹುದು. ಸೊ ನೆಕ್ಸ್ಟ್ ನೀವು ಅಡ್ಮಿಷನ್ ಹೇಗೆ ಆಗ್ಬೋದು ಆನ್ಲೈನ್ ಅಲ್ಲಿ ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ರೀಡೈರೆಕ್ಟ್ ಮಾಡತ್ತೆ ಈ ಪೇಜು. So let's see.
ಸೊ ಇಲ್ಲಿ ನೀವು ನೋಡೋದಾದ್ರೆ ಫಸ್ಟ್ ನೀವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಬೇಕು K S O U ಸೈಟ್ಗೆ. ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಅಡ್ಮಿಷನ್ ಪ್ರೋಸೆಸ್ ಎಲ್ಲ ಬರುತ್ತೆ. ಬಟ್ ಬಿಫೋರ್ ರಿಜಿಸ್ಟ್ರೇಷನ್ ಕೆಲವೊಂದು ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಏನು ಅಂತ ನೋಡೋಣ. So if you are a first time applicant, you are advised to click the available program tab on the home page of K S O U website and select the desired program and carefully read the details of program, including eligibility criteria, fee details, duration, et cetera. ಅಂತ ಅಂದ್ರೆ ನೀವು ಫಸ್ಟ್ ಟೈಮ್ ಅಪ್ಲಿಕೆಂಟ್ ಆಗಿದ್ರೆ ನೀವು ಹೋಮ್ ಪೇಜ್ಗೆ ಹೋಗ್ಬಿಟ್ಟು, ನಾನು ಇವಾಗ ತಾನೇ ಫೀಸ್ ಸ್ಟ್ರಕ್ಚರ್ ಎಲ್ಲ ತೋರಿಸಿದೆ. ಫೀಸ್ ಸ್ಟ್ರಕ್ಚರ್, ಅದರಲ್ಲಿ fees details, eligibility criteria, duration, course duration ಎಷ್ಟಿದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದನ್ನ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಅದನ್ನ ಚೆಕ್ ಮಾಡಾದ್ಮೇಲೆ ನೆಕ್ಸ್ಟ್ ಏನಂತ ಅಂದ್ರೆ, you are also requested to download the prospectus and read carefully the rules of K S O U and U G C in K S O U Mysore website. So ಇಲ್ಲಿ ರೂಲ್ಸ್ ಇದೆ. ಸೊ ಆ ರೂಲ್ಸ್ನು ಕೂಡ ನೀವು ಚೆಕ್ ಮಾಡ್ಕೊಬಹುದು. And for admission, click online admission. ನಾವ್ ಇವಾಗ ತಾನೇ ಕ್ಲಿಕ್ ಮಾಡಿದೀವಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಟ್ಯಾಬ್ ಇದೆ. ಸೊ ಈ ಟ್ಯಾಬ್ನ ನೀವು ಫಿಲ್ ಮಾಡ್ಬೇಕಾಗತ್ತೆ. ಅಂಡ್ ಆಲ್ಸೋ ಸೊ ಇದೆಲ್ಲ ಆದ್ಮೇಲೆ ನೀವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಬೇಕಾಗತ್ತೆ. ಸೊ ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಮೆಸೇಜ್ ಮೂಲಕ ನಿಮ್ ಯೂಸರ್ ನೇಮ್ ಬರುತ್ತೆ. ಸೊ ಯೂಸರ್ ನೇಮ್ ಬಂದಾದ್ಮೇಲೆ ನೀವು ಆನ್ಲೈನ್ ಅಲ್ಲಿ ಅಡ್ಮಿಷನ್ಸ್ಗೆ ಅಪ್ಲೈ ಮಾಡ್ಬೋದು. ಅಡ್ಮಿಷನ್ಸ್ ನೀವು ಸ್ಟಾರ್ಟ್ ಮಾಡೋದ್ ಮುಂಚೆ ನಿಮ್ಮ ಹತ್ರ ಸ್ಕ್ಯಾನ್ ಫೋಟೋಗ್ರಾಫ್ ಇರಬೇಕು. ಸೊ ಆ photograph ten K B to one fifty K B ಒಳಗೇನೆ ಇರಬೇಕು. ಸೊ ಏನಾದ್ರೂ ಜಾಸ್ತಿ ಇದ್ರೆ ಅದನ್ನ ಸ್ವಲ್ಪ ಕಂಪ್ರೆಸ್ ಮಾಡಿ ಇಟ್ಕೊಳ್ಳಿ. ಅಂಡ್ ಆಲ್ಸೋ ಸ್ಕ್ಯಾನ್ ಸಿಗ್ನೇಚರ್, ನಿಮ್ದು ಸಿಗ್ನೇಚರ್ ಒಂದು ಪೇಪರ್ ಅಲ್ಲಿ ಹಾಕಿ ಅದು ಫೋಟೋ ತೆಗೆದು ಅದನ್ನು ten K B to one fifty K B ಅಲ್ಲಿ ಫೋಟೋನ ಇಟ್ಕೊಳ್ಳಿ, ಪಿ ಎನ್ ಜಿ ಫಾರ್ಮ್ಯಾಟ್ ಅಲ್ಲಿ or else J P G format ಅಲ್ಲಿ. Self attested scan documents. So ಪ್ರತಿಯೊಂದು ಸ್ಕ್ಯಾನ್ಡ್ ಡಾಕ್ಯುಮೆಂಟ್ಸ್ ಇರಬೇಕು. ಯಾವ್ದಾವ್ದು ಅಂದ್ರೆ S S L C, P U C marks card, degree certificate, ನೀವು ಡಿಗ್ರಿ ಮಾಡಿದ್ರೆ, ಆರ್ ಎಲ್ಸ್ ನೀವು ಇವಾಗ ಯು ಜಿ ಸಿ ಕಟ್ಟುತ್ತಿದ್ದೀರಾ ಅಂದ್ರೆ S S L C, P U C ಸಾಕಾಗತ್ತೆ. And also P B P L card ಇದ್ರೆ ನಿಮಗೆ ಫೀ ಸ್ಟ್ರಕ್ಚರ್ ಅಲ್ಲಿ ಸ್ವಲ್ಪ ಕನ್ಸೆಷನ್ ಸಿಗುತ್ತೆ. So B P L card ಇದ್ರೂ ಅದನ್ನ ಅಪ್ಲೋಡ್ ಮಾಡ್ಬೋದು. ಸೊ ನೀವು ಯಾವುದೇ ಒಂದು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕು ಅಂದ್ರೂ ಪ್ರತಿಯೊಂದು document ten K B to one fifty K B ಅಲ್ಲೇ ಇರಬೇಕು. ಅಂಡ್ ನೀವು ಫೀ ಹೇಗೆ ಪೇ ಮಾಡೋದು ಅಂತ ಡೌಟ್ ಇದ್ರೆ, ನಿಮಗೆ ಫೋನ್ ಪೇ ಇದ್ರೆ ನೀವು ಫೋನ್ ಪೇ ಅಲ್ಲಿ ಮಾಡ್ಬೋದು. ಸೊ ಇಲ್ಲಿ ನೀವು ಅಪ್ಲಿಕೇಶನ್ ಫಿಲಪ್ ಮಾಡಬೇಕಾದ್ರೆ ನಿಮಗೆ ಫೀ ಪೇಮೆಂಟ್ ಥ್ರೂ ಯಾವ್ಯಾವ ಮೋಡ್ಸ್ ಅಂತ ಬರುತ್ತೆ. ಸೊ ಅಲ್ಲಿ ಕ್ರೆಡಿಟ್ ಕಾರ್ಡ್ ಅಲ್ಲಿ ಮಾಡ್ಬೋದು, ಇಲ್ಲ debit card, net banking, U P I. U P I ತಗೊಂಡ್ರೆ ನಿಮಗೆ ಫೋನ್ ಪೇ ಆರ್ ಗೂಗಲ್ ಪೇ ಬರುತ್ತೆ. ಸೊ ಅಲ್ಲಿ ನಿಮ್ಗೆ ನೋಟಿಫಿಕೇಶನ್ ಬರ್ ಬರುತ್ತೆ. ಆ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಷ್ಟು ಫೀಸ್ ಅಂತ ಅಲ್ಲೇ ಡೈರೆಕ್ಟ್ ಬರುತ್ತೆ. ಸೊ ಆ ಫೀ ಪೇಮೆಂಟ್ ನೀವು ಪ್ರೋಸೆಸ್ ಮಾಡಿದ್ರೆ ಫೀ ಪೇ ಆಗತ್ತೆ. ಸೊ.
ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಷನ್ ಹೇಗಾಗತ್ತೆ ಅಂದ್ರೆ, ಫಸ್ಟ್ ಅಪ್ಲಿಕೇಶನ್ ಎಂಟ್ರಿ ಮಾಡ್ತೀರಾ ನೀವು, photo and signature and document upload ಮಾಡ್ತೀರಾ. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಾದ್ಮೇಲೆ ಫೀ ಪೇಮೆಂಟ್ ಮಾಡ್ತೀರಾ. And also candidate shall pay the admission fee after online verification and approval of, of the documents. So documents ಎಲ್ಲ ಅಪ್ರೂವ್ ಆಗತ್ತೆ ಆನ್ಲೈನ್ ಅಲ್ಲಿ. ಅಪ್ರೂವ್ ಆದಾದ್ಮೇಲೆ ನಿಮ್ಗೆ ಫೀ ಪೇಮೆಂಟ್ ಆಪ್ಷನ್ ಬರೋದು. ಸೊ ಅಪ್ರೂವಲ್ ಆದಾದ್ಮೇಲೆ ನೀವು ಫೀ ಪೇಮೆಂಟ್ ಮಾಡ್ಬೇಕಾಗತ್ತೆ. ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂತೀರಾ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ನಿಮ್ ರೀಜನಲ್ ಸೆಂಟರ್ ನೀವು ಯಾವ್ದು ಸೆಲೆಕ್ಟ್ ಮಾಡಿರ್ತೀರಾ ಆ ರೀಜನಲ್ ಸೆಂಟರ್ಗೆ ಹೋಗಿ ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡ್ ಹೋಗ್ಬೇಕು ನೀವು. ಡಾಕ್ಯುಮೆಂಟ್ಸ್ ಅಂತ ಅಂದ್ರೆ ನೀವು ಇಲ್ಲಿ ಏನೇನ್ ಸಬ್ಮಿಟ್ ಮಾಡಿರ್ತೀರೋ documents, S S L C, P U C marks card, degree certificates, ನಿಮ್ದು ಆಧಾರ್ ಕಾರ್ಡ್ ಇದ್ರೆ Aadhaar card and also B P L card, ಇದೆಲ್ಲ ನೀವು ತಗೊಂಡೋಗಿ ರೀಜನಲ್ ಸೆಂಟರ್ ಅಲ್ಲಿ ನೀವು ವೆರಿಫೈ ಮಾಡಿಸ್ಬೇಕಾಗತ್ತೆ. ಸೊ ನೀವು ವೆರಿಫೈ ಮಾಡ್ಸಾದ್ಮೇಲೆ ನಿಮ್ಮ ಅಡ್ಮಿಷನ್ ಪ್ರೋಸೆಸ್ ಕಂಪ್ಲೀಟ್ ಆಗತ್ತೆ. So once it's completed, you can save it or print your form for future reference. So ಇಷ್ಟೆಲ್ಲ ಮಾಡಿದ್ರೆ ನೀವು ನೀವು ಅಡ್ಮಿಷನ್ ಆಗಿರ್ತೀರಾ ಅಂತ ಅರ್ಥ. ಸೊ ಅಡ್ಮಿಷನ್ ಆದಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅಂತ ಅಂದ್ರೆ K S O U academic ಆ್ಯಪ್ಗೆ ಇನ್ನೊಂದು ಟೂ ಡೇಸ್ ಆದ್ಮೇಲೆ ನಿಮ್ಗೆ ಆಕ್ಸೆಸ್ ಸಿಗುತ್ತೆ. So K S O U academic app ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆನೂ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. So keep waiting for that and also don't forget to subscribe and also please like this video. Thank you all.